ಲೋ ಕರಿ ಕಾಳಮ್ಮನ. ಹ್ಞೂ ಹ್ಞೂ, ಕರಿತೀನಿ ಕರಿತೀನಿ ತಾಡು. ಕಾಳಮ್ಮ, ಅಮ್ಮ ಕಾಳಮ್ಮ.
ಓ ಏನಪ್ಪ, ಅವನಪ್ಪ ಇದ್ದಾನು ನನ್ನ ಮನೆ ಹಾಳು ಮಾಡಿರೋದಕ್ಕೆ?
ಅಮ್ಮ ಕಾಳಮ್ಮ, ಸುಮ್ಮನಿರು. ಇಂದ್ಲೋ ಯಾಕೀಗ ನಿನ್ನ ಸೊಸೆ ಕರ್ಕೊಂಡು ಓಡೋಗಿದ್ದು ನಿಜವೇ ಜವರ. ಈಗ ನಿನ್ನ ಮಗ ಬೇರೆ ಮದುವೆ ಆಗಿಲ್ವಾ? ಅವರಿಬ್ರು ಗಂಡ ಚೆನ್ನಾಗಾರೆ, ಇವ್ರಿಬ್ರು ಗಂಡ ಚೆನ್ನಾಗವ್ರೆ. ಅದನ್ನೆಲ್ಲ ಕಟ್ಕೊಂಡು ಕೂತ್ಕೊಂಡ್ರಕ ಅದಮ್ಮ ಒಂದು ಊರು ಜನ ನಾವು. ಸುಮ್ಮನಿರವ.
ಏನೀಗ ಏನೀಗ ಅಂತ ಅದಕ್ಕೆ ಏನು ಮಾಡ್ಬೇಕೀಗ?
ಅಮ್ಮ, ಯಾವುದೋ ಒಂದು ವಿಷಯ ಮಾತಾಡಬೇಕು.
ನೋಡ್ರಪ್ಪ, ಈಗ ಮಾತಾಡ್ ಕತೆ ಆಡಿ ನಮ್ಮ ಮನೆ ಹಾಳು ಮಾಡಿರೋ ಸಾಕು, ಇನ್ನೇನು ಮಾತಾಡ್ಬೇಕು? ಯಾವ ಮಾತು ಬಿಡ ಕತ್ತು ಬಿಡಕತ್ತೆ ಹೋಗಿ.
ಕಳಕ, ನಿನ್ನ ಪುಕ್ಸಟ್ಟೆ ಮಾಡ್ಬಿಡಕ ನಾವು ಕಾಸು ಕೊಡ್ತೀವಿ.
ಕುತ್ಕೊಳ್ರಪ್ಪ, ಕುತ್ಕೊಳ್ಳಿ, ಕುತ್ಕೊ ಮಾತಾಡಿ. ಅದೇನು?
ಜವರ ಕೂತ್ಕೋ.
ಏನ್ರಪ್ಪ ಅದೇನು ಮಾತಾಡಿ?
ಅಮ್ಮ, ನಿನ್ನಿಂದೊಂದು ಸಹಾಯ ಬೇಕನಮ್ಮ.
ಅದೇನು ಹೇಳು, ಮಾಡ್ತೀನಿ. ಅರ್ಥ ಆಕ್ನಾಗೆ ಅದೇನು ಬೆಲೆ ಕಟ್ಟಬೇಕು ಅಷ್ಟೇ.
ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ, ನಿನ್ಗೆ ಏನು ಸೇರ್ಬೇಕೋ ಸೇರ್ತದೆ, ಸರಿಯಾ?
ಅದೇನು ವಿಷಯ ಹೇಳಪ್ಪ.
ನಿನ್ನ ಕೈಲಿ ಆದದೋ ಇಲ್ವೋ ಅಂತ ಅನುಮಾನ.
ನೋಡು, ಈ ಕಾಳೆ ಕೈಲಿ ಆಗದದ್ದು ಯಾವುದೂ ಇಲ್ಲ, ತಿಳ್ಕೊಬಿಡು. ಅದೇನು ಹೇಳು.
ಅಯ್ಯೋ ಏನೂ ಇಲ್ಲ. ಮತ್ತು ಇವಳನ್ನ, ಶಿವಮ್ಮನ ಮಗಳನ್ನ ನಾನು ತುಂಬ ದಿವಸದಿಂದ ಭಾಳ ಪ್ರೀತಿಸ್ತೇವನಿ.
ಹ್ಞೂ ಹ್ಞೂ, ಅದು ಬೇರೆ ನಡೆದಿದ್ದದು. ಮತ್ತೆ ಈ ವಿಷಯ ನಂಗೆ ಗೊತ್ತೇ ಆಗ್ನಿವಲ್ಲ.
ಅದು ಅವಳು ಗೊತ್ತಿಲ್ಲ, ನಾನು ಚೆನ್ನಾಗಿ ಮಾತಾಡ್ಕೊಂಡು ಕತಾಡ್ಕೊಂಡಿದ್ದು. ಆದರೆ ನಾನು ಪ್ರೀತಿಸ್ತಿರೋ ವಿಷಯ ಅವಳಿಗೆ ಹೇಳ್ತಿಲ್ಲ. ಅವಳು ಅಂತ ಅಂತ ಹುಡುಗಿ ಎಲ್ಲ ಒಳ್ಳೆ ಹುಡುಗಿನೇ. ನನಗೆ ಅವಳು ಕಂಡ್ರೆ ಭಾಳ ಇಷ್ಟ ಕಣಮ್ಮ.
ಹ್ಞೂ ಹ್ಞೂ.
ಅದಕ್ಕೆ ಈಗ ಅವಳನ್ನ ಮದುವೆ ಮಾಡ್ತಾಯಿದ್ದಾರಂತಲ್ಲ.
ಹ್ಞೂ ಕಣಪ್ಪ, ಮಾಡ್ತಾ ಇದ್ದಾಳಂತೆ. ಏನು ವಾಲ ಆಡು ವಾಲೆ ಕಳ್ಕೊತ ಕೂತಾಳ, ಸೀಮ್ಗಿಲ್ಗೊಂಡು ಮದುವೆ ಮಾಡ್ತೇನೆ ಅಂದ್ಬಿಟ್ಟು ಅವ್ರ ಅತ್ತಿಗೆ ಮಗನಿಗೆ ಮಾಡ್ತಾವಳಲ್ಲ.
ಅದಕ್ಕೆ ಕಣಮ್ಮ ನಾನು ಭಾಳ ಇಷ್ಟಪಟ್ಟಿದ್ದೆ. ಅದಕ್ಕೆ ಜಾವ್ರ ನಾನೇನಾದ ಬಿಟ್ಟು ಹಾಕೋದು ಅನ್ಕೊಂಡಿದ್ದೆ. ಜಾವ್ರ ಪ್ರೀತಿಸ್ಬಿಟ್ಟು ಹೆಂಗೆ ಬಿಟ್ಟಿಲ್ಲ ಅಂತ ಅವನಂಗೆ ಅಂತವನೇ.
ಅದು ಹೆಂಗದದು? ಅದು ಹೆಂಗೆ ಬಿಟ್ಟು ನೀನು ಪ್ರೀತಿಸ್ಬಿಟ್ಟು ಬಿಡ್ಬೇಡ ಬಿಡ್ಬೇಡ, ಹ್ಞೂ ಮದುವೆ ಮಾಡ್ಕೊ.
ಅದೇ ಕಣಮ್ಮ, ಈಗ ನೋಡಿದ್ರೆ ಎಂಗೇಜ್ಮೆಂಟ್ ಎಲ್ಲ ಆಗೋಗಿದ್ದದಂತಲ್ಲ.
ಹ್ಞೂ ಹ್ಞೂ, ಎಲ್ಲ ಆಗೋಗದೆ, ಎಲ್ಲ ಮಾತಾಡ್ಕೊಂಡವ್ರೆ. ಅದನ್ನ ಗಂಡು ಒಂದು ಉಂಗುರ, ವಾಚು, ಬಟ್ಟೆ ಎಲ್ಲ ಕೊಟ್ಟಾರಂತ ಕತೆ ಹೇಳು.
ಅದಕ್ಕೆ ಮಾತುಕತೆ ಎಲ್ಲ ಆಗದೆ. ಈಗ ನಾವು ಏನು ಮಾತಾಡಂಗಿದ್ದದಮ್ಮ? ಅವಳುವೆ ನನಗೆ ನಾನು ಯಾವತ್ತೂ ಆ ದೃಷ್ಟಿಲಿ ನೋಡಿಲ್ಲ, ಹಂಗೆ ಹಿಂಗೆ ಅಂತ ಅವಳು ಬೇರೆ ಹಂಗೆ ಅಂತವಳೆ. ಈಗ ಅವಳು ಹುಡುಗಿ ಇಷ್ಟಪಟ್ಟಿದ್ರೆ ಏನಾದ್ರು ಮಾಡ್ಬೋದಾಯ್ತು, ಅವಳು ಒಪ್ತಿಲ್ಲ. ನನಗೆ ಅವಳು ಬಿಟ್ಟು ಇನ್ನೇನು ಇಲ್ಲಮ್ಮ. ಒಂದು ವರ್ಷದಿಂದ ಅದೇ ನಾನು ಕೆಲ್ಸಕ್ಕೆ ಹೋಗಿದ್ದು, ದುಡ್ಡು ಸಂಪಾದನೆ ಮಾಡ್ಕೊ ಬಂದೀವಿ ಮನೆ ಕಟ್ಟಕ್ಕೆ ಅಂದ್ಬಿಟ್ಟು. ಈಗ ಮದುವೆ ಮಾಡ್ಕೊಳ್ಳೋದು ಅಂದರೆ ಹೋಗಿದೆ, ಅಲ್ಲಿ ಮದುವೆ ಫಿಕ್ಸ್ ಆಗದೆ ಅಂದ್ಕೊಂಡು ಹೇಳಿದ್ರು. ನನಗೆ ಒಂಥರ ಬೇಜಾರಾದಂಗಾಗಿ ಕುಂತಿದ್ದೆ. ಅಷ್ಟಕ್ಕೆ ಅವರ ಬಂದ. ಅದಕ್ಕೆ ನಿನ್ನೊಂದು ಸಹಾಯ ಆಗಬೇಕು ಕಣಮ್ಮ.
ಏನು ಸಹಾಯ? ಅದೇನು ಹೇಳು.
ಅದೇ ರಾತ್ರಿ, ನಾಳೆಗೆ ರಾತ್ರಿಗೆ ಹೆಂಗೋ ಅಮಾವಾಸ್ಯೆ ಅಲ್ವಾ, 12 ಗಂಟೆ ರಾತ್ರಿಯಲ್ಲಿ ಅವಳನ್ನ ಹೆಂಗಾರು ಮಾಡಿ ಎತ್ತಕ ಹೊಂಟೋಗದ ಅಂದ್ಕೊಂಡು ಪ್ಲಾನ್ ಮಾಡೀವ್ನಿ.
ಹಾಂ, ಅದು ಹೆಂಗೆ ಗೊತ್ಕೊಂಡು ಹೋಗೋದದು? ಅಲ್ಲ, ಅವ್ರ ಅವ್ವ ಅವ್ರ ಅಮ್ಮ ಎಲ್ಲ ಅಲ್ಲೇ ಇರ್ತಾರೆ.
ಅದೇ ನೀನು ಹೆಂಗಾರೆ ಮಾಡಿ ಅವಳನ್ನ ನಾವು ಓದ್ಕೊಂಡು ಹೋಗೋಕ್ಕೆ ನೀನು ಅವಕಾಶ ಮಾಡಿಕೊಡ್ಬೇಕು.
ಅಯ್ಯೋ, ಭಾಳ ತೊಂದರೆ ಕಣಪ್ಪ, ಈ ಕೆಲಸ ಆಗಂತದ. ನನಗೆ ಬರೀ ಎದುರು ಕಾಯ್ತಾ ಕುಂತ ಸಿಕ್ಕಾಕಂಡ್ರೆ ಬರ್ಲಿ ತಿನ್ಬೇಕಾಯ್ತದ. ಮೇಲೆ ಮೊದಲೇ ಹುಟ್ರ ಬಜ್ಜಿ ಅವಳು, ಓಸಿರ ಬಜ್ಜಿಯ ಆ ಶಿವಮ್ಮ. ಅದಕ್ಕೆ ನನಗೆ ಬರೀ ಎದುರು ಕಾಯ್ತಾ ಕುಂತದೆ.
ಏ ನೋಡಮ್ಮ, ನಿನ್ನ ಕೈಲಿ ಆಯ್ತದಂದ್ರೆ ಆಯ್ತದೇನೋ, ಇಲ್ಲ ನಾವು ಏನಾದ್ರು ಬೇರೆ ವ್ಯವಸ್ಥೆ ಮಾಡ್ಕೊತೀವಿ.
ಇಲ್ಲ ಇಲ್ಲ ಇಲ್ಲ, ದುಡ್ಡು ಕೊಡ್ತೀವಿ ಅಂದ್ರಲ್ಲ, ಕೊಡಿ, ಏನಾದ್ರು ಮಾಡೋಕ್ಕಾಯ್ತದೆ.
ಅಯ್ಯೋ, ಆ ಪ್ಲ್ಯಾನು ನಮ್ತವೇ ಅದೇಮ್ಮ. ನೀನು ಹೆಂಗಾರು ಮಾಡಿ ನಾಳೆಗೆ ಅವ್ರ ಮನೆಗೆ ಹೋಗಿ ರಾತ್ರಿ ಹೊತ್ತು, ಇಲ್ಲಿ ಯಾರೂ ಇಲ್ಲ, ಮನೆ ಕಳಕ್ಕೆ ಎದುರ್ಕಾಯ್ತದೆ, ನಾಳೆಗೆ ಬೇರೆ ಅಮಾವಾಸ್ಯೆ ಅಲ್ವಾ, ಎದುರ್ಕಾಯ್ತದೆ ಅಂದ್ಬಿಟ್ಟು ಅವ್ರ ಮನೆಗೆ ಹೋಗಿ ಮನಿಕೋ. ಅವ್ರು ಚಿಲ್ಕ ಹಾಕೊಂಡು ಮನೆ ಕಂಡು ಎಲ್ಲ ನಿದ್ದೆ ಮಾಡ್ತಾ ಇರ್ಬೇಕಾದ್ರೆ ನೀನು ಚಿಲ್ಕ ತೆಗೆದ್ಬಿಡು. ನಾವು ಬಂದು ಕೂಕತ್ತೀವಿ. ಕೂಗ್ದಾಗ ತೆಗಿ, ಏನಾರು ಅಕ್ಕಿ ಗಿಕ್ಕಿ ಥರ ಕೂಗ್ತೀವಿ. ಆಗ ತೆಗೆದ್ರೆ ನೀನು ಅವಳು ಮನೆಗಿರ್ತಾಳಲ್ಲ, ಅವಳನ್ನ ಚೀಲದೊಳಕ್ಕೆ ತುಂಬ್ಕೊಂಡು ತಗೊಂಡು ಹೋಯ್ತೀವಿ.
ಆಯ್ತು ಬಿಡು, ತಲೆಗೆಡ್ಸ್ಕೊಬೇಡ. ಗೋಣಿ ಚೀಲ ನಂಗೆ ಕೊಡಿ, ಅವಳನ್ನ ಮೆತ್ತಗೆ ಕಟ್ಟಿ ಮನಸ್ತೀನಿ. ನೀವೇನು ತಲೆಗೆಡ್ಸ್ಕೊಳಕ್ ಹೋಗಬೇಡಿ ಅಂತ ಒಂದು ಔಷಧಿ ಅದೇ, ಅದನ್ನ ಹಾಕಿದ್ರೆ ಅವಳಿಗೆ ಆಣಗಿಕ್ಕೋರ್ ಸಾಕು, ಮೂರೇ ತಬ್ಬಿದೋಯ್ತಾಳೆ. ಅದನ್ನ ಮೂಟ ಕಟ್ತೀನಿ ಬಿಡು.
ಅಷ್ಟು ಮಾಡ್ಕೊಳಕ ನಿನ್ನಿಂದ ಭಾಳ ಉಪಕಾರ ಆಯ್ತದೆ. ಪಾಪ ನಮ್ಮ ಸಿದ್ಧ ಬೆಣ್ಣ ಭಾಳ ಇಷ್ಟಪಟ್ಟವನೇ.
ಹಾಂ, ಆಯ್ತು ಆಯ್ತು, ನೀನೇನು ತಲೆಗೆಡ್ಸ್ಕೊಬೇಡ. ಅವ್ರಿಗೆ ದುಡ್ಡು ಮಾತ್ರ ಭಾಳ ಬೇಕು ಕೊಡ್ಬೇಕಾಯ್ತದೆ.
ಕೆಲಸ ಆದಷ್ಟು ನೀನು ಎಷ್ಟು ಕೇಳು ನಾವು ಕೊಡ್ತೀವಿ, ಸರಿಯಾ?
ಹಾಂ, ಕೆಲಸ ಆದ್ಮೇಲೆ ಆಮೇಲೆ ಕೊಟ್ಟಿರೋ ಇಲ್ವೋ? ಈ ಕೊಟ್ರೆ ಅಷ್ಟೇ, ಇಲ್ಲಾಂದ್ರೆ ಬೇಡ ಹೋಗಿ, ಏನಾದ್ರು ನೋಡ್ಕೋಗಿ ನೀವು. ನನ್ನ ದಡ್ಡಿ ನಾನು ನನ್ನ ದಡ್ಡಿ ಅನ್ಕೊಬಿಟ್ಟಿದ್ದೀರಾ, ನಂಗೇನು ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಟಿದ್ದೀರಾ? ಇವೆಲ್ಲ ಮೋಸಗಳು ಅಂತ ನಡೀಕಿಲ್ಲ ಕಣಪ್ಪ, ಅವೆಲ್ಲ ಬೇಡ. ಇಷ್ಟ ಇತ್ತಾ ಈ ಕೆಲಸ ನಡಿಬೇಕಾ? ನನಗೆ ವಯಸ್ಸಿದ ಮೇಲೆ ಅದು ನಡ್ದೆ ನಡೀತದೆ. ಅವಳು ಸಿಕ್ಕಿದ್ಲು ನಿಮ್ಮ ಕೈಗೆ ಅಂತ ಅನ್ಕೊಳ್ಳಿ, ನೀವು ತಲೆಗೆಡ್ಸ್ಕೊಬೇಡಿ. ನಾಳೆ ರಾತ್ರಿ 12 ಗಂಟೆಗೆ ಬಂದು ನೀವು ಕೂಗ್ಕೊಳ್ಳಿ, ನಾನು ಕದ ತೆಗಿತೀನಿ. ಅಷ್ಟೊಂದು ಮೂಟೆಲಿ ಅವಳು ಇರ್ತಾಳೆ. ನೀವು ಬರೀ ಮೂಟೆ ಹೊತ್ಕೊಂಡು ಹೋಗೋದಷ್ಟೇ ಕೆಲಸ, ಸರಿಯಾ? ಏನು ತೊಂದರೆ ಹಾಕಿಲ್ಲ, ಎಲ್ಲ ನಾನು ಮುಗಿಸ್ತೀನಿ.
ಸರಿ ಆಯಿತು, ಕೊಡ್ತೀವಿ ತಡಮ್ಮ, ತಗಮ್ಮ.
ಹಾಂ, ಈ ಪಾಟಿ ದುಡ್ಡ?
ನೋಡಮ್ಮ, ಅವಳಿಗಿಂತ ಜಯಲಕ್ಷ್ಮಿಗಿಂತ ನನಗೆ ಯಾವ ದುಡ್ಡು ಹೆಚ್ಚಲ್ಲ. ಇದೊಂದು ಕಾರ್ಯ, ಅದೊಂದು ಸಕ್ಸಸ್ ಆಗ್ಬಿಟ್ರೆ, ಅವಳನ್ನ ಎತ್ಕೊಂಡೋಗಿ ಮದುವೆ ಆಗ್ಬಿಟ್ರೆ ನಿನ್ಗೆ ಎಷ್ಟು ದುಡ್ಡು ಕೇಳ್ತೀಯ ಅಷ್ಟು ಕೊಡ್ತೀನಿ ನಾನು. ಅವಳಿಗಿಂತ ಏನು ಹೆಚ್ಚಲ್ಲ ನನಗೆ.
ಮುಗೀತು ಅನ್ಕಪ್ಪ, ಕೆಲಸ ಮುಗೀತು ಅನ್ಕೋ. ಅವಳು ಜಯಲಕ್ಷ್ಮಿ ನೀನು ಇರ್ತಿ ಅನ್ಕೋ, ಯಾಕೆಂದ್ರೆ ನಾಳೆಗೆ ಮೂಟೆ ತುಂಬಿಡ್ತೀನಿ, ಸರಿಯಾ?
ಹ್ಞೂ ಸರಿ ಸರಿ ಆಯಿತು, ಅಷ್ಟು ಮಾಡಿ. ಹೆಂಗಾರೆ ಅಲ್ಲಿ ಇದೊಂದು ಕೆಲಸ ಆದರೆ ನಿನ್ಗೆ ಬೇಕಾದಷ್ಟು ದುಡ್ಡು ಕೊಡ್ತೀನಿ ಕಣಮ್ಮ.
ಅದಕ್ಕೆ ಯಾಕೆ ತಲೆಗೆಡ್ಸ್ಕೊಂಡು? ಕೆಲಸ ಆಯಿತು ಅಂತ ದುಡ್ಡು ರೆಡಿ ಮಾಡ್ಕೊಂಡು ನೀನು, ಸರಿಯಪ್ಪ? ಇಂಥವು ಯಾವಾರ ಇದ್ರೆ ಹೇಳು ನನಗೆ, ಇಂಥ ಕಾರ್ಯಗಳ ನಾನು ಮಾಡ್ತೀನಿ ಕತೆ. ಇಂಥವು ಯಾವ್ದಾರು ಇದ್ರೆ ನನಗೋಸಿ ಹೇಳಪ್ಪ, ನಾ ಕಾಸು ಸಂಪಾದನೆ ಏನಾರು ಮಾಡ್ಕೊತೀನಿ.
ಹ್ಞೂ ಆಯಿತು ಕಣಮ್ಮ, ಹೇಳ್ತೀನಿ. ಮೊದಲು ಇದೊಂದು ಕೆಲಸ ಮೊದಲು ಮುಗಿಸು, ಆಮೇಲೆ ಬೇಕಾದ್ರೆ ನಂಗೆ ಸುಮಾರು ಜನ ಇವರು ಸಿಟಿಲಿ ಕೇಡಿಗಳೆಲ್ಲ ಪರಿಚಯ, ರೌಡಿಗಳೆಲ್ಲವ, ಅವ್ರಿಗೆ ಬೇಕಾ ಪರಿಚಯ ಮಾಡ್ಕೊಡ್ತೀನಿ. ಇಂಥ ಡೀಲ್ಗಳನ್ನೇ ವಹಿಸ್ಕೊಂಡ್ರೆ ಒಳ್ಳೆ ದುಡ್ಡು ಸಂಪಾದನೆ ಮಾಡ್ಕೋಬೋದು.
ಅಯ್ಯೋ, ಏನು ನೀರು ಕುಡಿಯಂಗೆ ಮಾಡ್ತೀನಿ ಹಾಕು, ಅದಕ್ಕೇನು ಎದುರ್ಕೊಂಡ ನಾನು.
ಸರಿ ಆಯಿತು, ಹೆಂಗೋ ದೇವ್ರದಿಂದ ಇದೊಂದು ಮದುವೆ ಆಗ್ಬಿಟ್ರೆ ಪಾಪ ನಮ್ಮ ಸಿದ್ದನಿಗೂ ನೆಮ್ಮದಿ ಆಯ್ತದೆ. ಅವನಿಗೂ ಅವ್ವ ಅಪ್ಪ ಇಲ್ಲ ಪಾಪ, ತಬ್ಲ.
ಅಯ್ಯೋ ತಬ್ಲ ನೋಡ್ರಿ, ನನಗೂ ಹೊಟ್ಟೆ ಉರಿತದೆ. ಆಯಿತು ಸುಮ್ಕಿರಪ್ಪ, ಏನೂ ಇಲ್ಲ, ತಲೆಗೆಡ್ಸ್ಕೊಬೇಡ ಮಗ, ಸರಿಯಾ? ಎಲ್ಲ ಸರಿ ಆಗ್ತದೆ. ನನ್ಗೆ ವಯಸ್ಸು ತಾನೇ, ನೀನು ದುಡ್ಡು ರೆಡಿ ಮಾಡ್ಕೊಂಡು ನಾಳೆಗೆ 12 ಗಂಟೆ ಹೊತ್ತಿಗೆ ಬಾಪ ನೀನು, ತಲೆಗೆಡ್ಸ್ಕೊಬೇಡ.
ಹ್ಞೂ ಸರಿ ಸರಿ ಆಯಿತು, ಬರ್ತೀನಿ. ಏನಮ್ಮಿ, ಏನ ದುಡ್ಡು ಅಪಟಿ?
ಆ ನಿನ್ನ ಕೈಲಿ ಏನು ಆಯ್ಕಿಲ್ಲ ಆಯ್ಕಿಲ್ಲ ಅಂತಿದ್ದಲ್ಲಪ್ಪ, ಇನ್ಮೇಲೆ ನೋಡ್ಕೊ ಮನೆ ತಕ್ಕೆ ಕಂತ ಕಂತ ದುಡ್ಡು ಹೆಂಗೆ ನಾನು ಹುಡಿಕೊಂಡ್ ಬರ್ತವೆ ಅಂದ್ಬಿಟ್ಟು. ಆ ಬುಂಡಿ ಏನು ಮನೆ ಕಟ್ಟಿರೋದು, ಅವ್ರ ಅಪ್ಪನಂತೆ ಮನೆ ನಾನು ಕಟ್ಟಿ ತೋರಿಸ್ತೀನಿ ನೋಡ್ಕೊ. ಎಲ್ಲವ ನೋಡ್ಬಿಟ್ಟು ಹೊಟ್ಟೆ ಉರ್ಕೋಬೇಕು.
ಏನಮ್ಮಿ ಹಂಗಂದ್ರೆ?
ನಿನಗೇನು ಗೊತ್ತಾದದು? ಸುಮ್ಮನೆ ಹೋಗು, ಪಾತ್ರೆ ಇದ್ದವನ ಬೆಳಗೋಗು ನೀನು.
ಇಲ್ಲ ಬಡ್ಡಿ ಇದಕ್ಕೆ?
ಇನ್ನೇನು, ನಾನು ಕೆಲಸ ಸೇರ್ಕೊಂಡಿವ್ನಿ, ನೀನು ಮನೆ ಭಂಗ ಮಾಡ್ಕೊಂಡಿರು.
ಅದ್ಯಾವ ಕೆಲಸ ಹೋಗಕ್ಕೆ ಅಂತಕಂತೆ ದುಡ್ಡು ಕೊಡೋದು?
ನಿನಗೆ ಯಾಕೆ, ನಾನು ಏನಾರು ಮಾಡ್ತೀನಿ, ಸರಿಯಾ? ಸುಮ್ಮ ಬಾಯಿ ಮುಚ್ಕೊಂಡು ಬಿದ್ದಿರು.
ಏನೋ ಮಾಡೋಗು, ಹೋಗೋನ್ ಕೋಳಿನಾರು ಇಟ್ಕೊಬರೋದು, ಮತ್ತೆ ಕುಯ್ಕೊಂಡು ಸಾರು ಮಾಡ್ಕೊಂಡು ಉಣ್ಣಾಕಾಯ್ತದೆ.
ಕೋಳಿ ಏನು ನಾಳೆಗೆ ಮರಿ ಕಟ್ಕೊಳಕಾಯ್ತದ ಹಾಕು, ಎಡ ತುಣ್ಕೊಳಕಾಯ್ತದೆ.
ಓ ಮರಿನೇ ಕಟ್ಕೊಳಕಾಯ್ತದ ಬಿಡು, ಹಂಗಾರೆ ಇನ್ನೂ ಒಳ್ಳೇದೇ. ಒಂದು ಎರಡು ಹೊತ್ತು ಮಾಡ್ಕೊಳ್ಳೋ ಕಟ್ಟಾಗ ಉಣ್ಕೊಳಕಾಯ್ತದೆ ಒಂದು ಮರಿ ಕಟ್ಕೊಂಡು. ನಾಳಿಕೆ ಇವತ್ತೇ ಮರಿ ಕಟ್ಕೊಳ್ಳೋದ ಬಿಡು.
ಹ್ಞೂ ಆಯ್ತದ ಹಾಕು, ಹಿಡ್ಕೊಬತ್ತೀನಿ ಮರಿ ಯಾಕೆ ಕುಯ್ಕೊಳಕಾಯ್ತದೆ.
ಸರಿ ಸರಿ, ಖಾರ ಗೀರ ಆಡ್ಸ್ಕೊತಿರ್ತೀನಿ, ಮತ್ತೆ ಹೋಗಿ ಇಟ್ಕೊಬರೋಗು.
ಅಯ್ಯೋ ತೋಡ್ಗಾಲ್ ಮುಂಡೆ, ಈ ಬುದ್ಧಿ ಕಲ್ತಿದ್ದೀಯ ನೀನು?
ನೋಡ್ಕೊ ನೋಡ್ಕೊ, ನೀನು ಮಾಡಿದ ಪಿಲನು ನಿನಗೆ ಉಲ್ಟಾ ಹೊಡಿಬೇಕು, ಹಂಗೆ ಮಾಡ್ತೀನಿ ನಾನು. ಅಲ್ಲ ಮನೆಯಾಳಿ, ಯಾವ ಥರ ಬುದ್ಧಿ ಕಲ್ತಿದ್ದೀನಿ ನೀನು? ಪಾಪ ಶಿವ ಮಸಾಲ ಸೋಲ ಮಾಡ್ಕೊಂಡು ಹೆಣ್ಣನ್ ಮದುವೆ ಮಾಡಕ್ಕೆ ಹೋದ್ರೆ ಈ ಮುಂಡೆ ಯಾವ ಥರ ಬುದ್ಧಿ ಕಲ್ತವಳೆ? ಇವಳು ಸುಮಾರಾಗಿ ಬುದ್ಧಿ ಕಲ್ತವಳೆ ಕಣ್ ಬುಡತ್ತಾಗೆ. ಕಲಿಸ್ತೀನಿ ಕಲಿಸ್ತೀನಿ ಹಿರಾಮಿ ನಿನಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.